ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು manglore ಅಲ್ಲಿ ಜೋರು ಮಳೆ ಬೆಳಿಗ್ಗೆ ಬೆಳಿಗ್ಗೆ. ಮೊನ್ನೆಯಿಂದಲೇ ತುಂಬ ಮಳೆ ಬರ್ತಾ ಉಂಟು. ನಮ್ಮದು ಗುಲಾಬಿ ಮಳೆಗೆ ಒಂದು ಚಂದ ಆಗ್ತದೆ. ಇದು ಫಸ್ಟ್ ಆಗಿತ್ತು ಮೊನ್ನೆ, ಬೀಳಿಲ್ಲ ಅದು. ಇಲ್ಲಿ ಆಗಿದೆ ಇದೊಂದು ಮೊಗ್ಗು, ಮತ್ತು ಇಲ್ಲಿ ಎರಡು ಇಲ್ಲೊಂದು, ಇದೊಂದು, ಇಲ್ಲಿ ಒಂದು ಮೊಗ್ಗಾಗಿದೆ. ಸುಮಾರಾಗಿದೆ, ಚಂದ ಆಗ್ತದೆ ಮಳೆಗೆ. ಇಲ್ಲಾಗೆ ಆಗುವುದೇ ಇಲ್ಲ ಅದು. ಕಲ್ಲರ್ ಮಾತ್ರ ಚಂದ ಅದು, ರೆಡ್. ಇದು ಆಗಲ್ಲ ಮಳೆಗೆ, ಅಷ್ಟು ಆಗಲ್ಲ. ಇದು ಬ್ರೌನ್ ದಾಸವಾಳ. ಅಲ್ಲಿ ಒಂದು ಆರೆಂಜ್ ಇದು ಮೊಗ್ಗೆ ಅರಡಾಗಿದೆ, ಅದಿನ್ನಾಗಬೇಕಷ್ಟೆ. ಮೊಗ್ಗಾಗಿದೆ ನೋಡಿ, ಆರೆಂಜ್ ಕಲರ್ಗೆ ಎರಡು. ನೋಡಿ, ನನಗೆ ಮಾವಿನ ಹಣ್ಣು ಸಿಕ್ಕಿತು, 4 ಸಿಕ್ಕಿತು. ಅದೆಲ್ಲ ಎರಡು ಹಾಳು ಅನಿಸುತ್ತೆ. ಇದೊಂದು ಫ್ರೆಶ್ ಆಗಿದೆ, ಇವತ್ತು ಬಿದ್ದದ್ದು, ಚೆನ್ನಾಗಿದೆ. ಹಾಗೆ ತಿನ್ನೋಣ ಅಂತ ಸಾಯಂಕಾಲ ಟೈಮ್ ಪಾಸ್ ಆಗ್ತದೆ. ಮಳೆ ಈಗ ಸ್ಟಾಪ್ ಆಗಿದೆ ನೋಡಿ. ಸೊ ನಾನು ಆರ್ಟಿಕಲ್ ಬರಿತಾ ಇದ್ದೆ. ಸೊ ಇವಾಗ ತಿನ್ನಬೇಕು ಅಂತ ಹಸಿವೆ ಆಯಿತು, ಹಾಗಾಗಿ. ಇವತ್ತು ನಾನೊಂದು ನಿಮಗೆ ಟೊಮೆಟೊ ಸೂಪ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಇದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಟೊಮೆಟೊ ಸೂಪ್ ಎಲ್ಲದಕ್ಕೂ ಬ್ಲಡ್ಡಿಗೆ, ಹಿಮೋಗ್ಲೋಬಿನ್ ಕಮ್ಮಿ ಆದರೆಲ್ಲ ಅದಕ್ಕೆಲ್ಲ ಒಳ್ಳೆಯದು. ನಮಗೆ ಹಾಗೇ ಸಾಂಬಾರಲ್ಲಿ ತಿನ್ನಲಿಕ್ಕೆ ಇಷ್ಟ ಆಗಲ್ಲ, ಸೈಡಿಗೆ ಇಡ್ತಾರೆ. ಹಾಗಾಗಿ ಇದನ್ನು ನಾನಿವತ್ತು ಒಂದು ಸೂಪ್ ಮಾಡಿ ತೋರಿಸ್ತೇನೆ, ನ್ಯಾಚುರಲಾಗಿ, ಸಿಂಪಲಾಗಿ. ಸೊ ನಾನು ಮೊದಲಿಗೆ ಇದನ್ನು ಸುಡ್ತಾ ಇದ್ದೇನೆ ಈ ಥರ ನೋಡಿ. 2 ಟೊಮೆಟೊ ತಗೊಂಡಿದ್ದೇನೆ ನಾನು. ಲೈಟಾಗಿ ಸುಡಿ ಆಯಿತಾ, ಜಾಸ್ತಿ ಸುಡೋದು ಬೇಡ, ಅದನ್ನು ಲೈಟಾಗಿ ಸುಟ್ಬಿಡಿ. ಅಂದರೆ ಅದನ್ನು ಸಿಪ್ಪೆ ತೆಗೆಯೋಕ್ಕೋಸ್ಕರ ಅಷ್ಟೇ ನಾನು ಇದು ಮಾಡ್ತಾ ಇರೋದು.
ಜಾಸ್ತಿ ಸುಡಕ್ಕೆ ಹೋಗಬೇಡಿ, ಯಾಕೆಂದರೆ ನಮಗೆ ಮತ್ತೆ ಇದು ಬೇಯಿಸ್ಲಿಕ್ಕೆ ಉಂಟು. ಸಿಪ್ಪೆ ಇದು ಹೋಗೋಕ್ಕೋಸ್ಕರ ಮಾತ್ರ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ, ಆಫ್ ಮಾಡಿಬಿಡಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಇದು ಸಿಪ್ಪೆ ತನ್ನಷ್ಟಕ್ಕೆ ಬಿಟ್ಕೊಂಡು ಬಂದಿದೆ. ಇನ್ನು ಇದು ಈಸಿ ಆಗ್ತದೆ. ಮೊದಲಿಗೆ ಇದಾಗ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ನೋಡಿ, ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೇನೆ. ಇವಾಗ ಇದನ್ನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡುವ, ಯಾಕೆಂದರೆ ನಾನು ಮಿಕ್ಸಿಗೆ ಹಾಕೋತಾ ಇದ್ದೇನೆ, ಹಾಗಾಗಿ ಒಳ್ಳೆಯದಲ್ಲ. ಹಾಗಾಗಿ ಸಿಪ್ಪೆ ಎಲ್ಲ ತೆಗಿಬೇಕಾಗತ್ತೆ. ಸೂಪಿಗೆ ಆಗೋ ಸಿಪ್ಪೆಯನ್ನು ಯೂಸ್ ಮಾಡಲ್ಲ, ಅದಕ್ಕೆ ತೆಗೆದಿಟ್ಕೊಂಡಿದ್ದೇನೆ. ಓಕೆನಾ? ಈಗ ಇದಕ್ಕೆ ಇದನ್ನು ಮಿಕ್ಸಿಗೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ರುಬ್ಬಿ ಆಗಿದೆ. ನಾನು ದೊಡ್ಡದು ಇದು ತಕ್ಕೊಂಡೆ, ಯಾಕೆಂದರೆ ಚಿಕ್ಕದು ಅಷ್ಟು ಸರಿಯಾಗಿಲ್ಲ. ಸೊ ರುಬ್ಕೊಂಡಿದ್ದೇನೆ ಎರಡು ಟೊಮೆಟೊದ್ದು. ಇದು ಏನಂದರೆ ಮತ್ತು ಇದಕ್ಕೆ ಕಾಯಿ ಮೆಣಸು ಹಾಕಿದರೂ ಆಗತ್ತೆ. ಇದು ಪೇಸ್ಟ್ ಮಾಡುವಾಗ ನನಗೆ ಪೆಪ್ಪರ್, ಕೆಲವೊಮ್ಮೆ ಪೆಪ್ಪರ್ ಹಾಕಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದಕ್ಕೆ ಕಾಯಿ ಮೆಣಸು ಹಾಕಲಿಲ್ಲ. ಇವಾಗ ಇದನ್ನು ಈ ತಪ್ಪಲೆ ಇದಕ್ಕೆ ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ಕುದಿಸೋಣ. ದಪ್ಪ ಇದ್ದರೂ ಚೆನ್ನಾಗಾಗಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಇವಾಗ ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಸಾಕು, ಇಷ್ಟೇ ಇಷ್ಟು. ಇಲ್ಲಿ ಈರುಳ್ಳಿ ಸಹ ತಗೊಂಡಿದ್ದೇನೆ, ಅರ್ಧ ಗಡಿ, ಇದು ಅರ್ಧ ಸಾಕು. ಇದು ಮತ್ತೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ, ಓಕೆನಾ? ಆಮೇಲೆ ಬೆಳ್ಳುಳ್ಳಿ ಬೇಕಾದರೆ ಹಾಕ್ಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಅಂದರೆ ಗ್ರೈಂಡ್ ಮಾಡಿ ಹಾಕಿದರೆ ಒಳ್ಳೆಯದು. ಸೊ ನಾನು ಖಾರ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ ಕಾರಣ ನಾನಿಲ್ಲಿ ಬೆಳ್ಳುಳ್ಳಿ ಎಲ್ಲ ಆ್ಯಡ್ ಮಾಡ್ತಾ ಇಲ್ಲ. ಸ್ವಲ್ಪ ಕುದಿ ಬರಲಿ. ಕುದಿ ಬಂದ ಮೇಲೆ ಸ್ವಲ್ಪ ನೀರು ಗಟ್ಟಿಯಾದ ಚೂರು ಆ್ಯಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ನಾನು ಈಗ ಸ್ವಲ್ಪ ಕುದಿ ಬರಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ನಾನು ಇಷ್ಟೇ ಇಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಕೆಮ್ಮಿಗೆ ಶೀತಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಪೆಪ್ಪರ್ ಯೂಸ್ ಮಾಡಿದ್ದರಿಂದ ಕಾಯಿ ಮೆಣಸು ರುಬ್ಬಿ, ಟೊಮೆಟೊ ಜೊತೆ ಸಹ ರುಬ್ಬಿ ಹಾಕ್ಬೋದು, ಬೆಳ್ಳುಳ್ಳಿ ಎಲ್ಲ. ನಾನು ಅದಕ್ಕೆ ಹಾಕಲಿಲ್ಲ, ಯಾಕೆಂದರೆ ಪೆಪ್ಪರು ಜಾಸ್ತಿ ಆ್ಯಡ್ ಮಾಡ್ತಾಯಿದ್ದೆ, ಖಾರ ಆಗ್ತದಲ್ವಾ. ಚಿಲ್ಲಿ ಪೌಡರ್ ಸಹ ಸ್ವಲ್ಪ ಹಾಕಿದ್ದೀನಿ. ಹಾಗಾಗಿ ಇವಾಗ ಇದಕ್ಕೆ ಸಾಲ್ಟ್ ಹಾಕ್ಕೊಳ್ಳೋಣ. ನಿಮಗೆ ದಪ್ಪ ಬೇಕಿದ್ದರೆ ದಪ್ಪ ಇಟ್ಕೊಳ್ಳಿ, ನಾನು ಇಷ್ಟು ತೆಳು ಮಾಡಿದ್ದೇನೆ, ಯಾಕೆಂದರೆ ನನಗೆ ಊಟಕ್ಕೆ ಸಹ ಆಗ್ತದೆ ಇದು, ಖಾಲಿ ಸೂಪಾಗೆ ಸಹ ತೊಗೊಳ್ಬೋದು, ಚೆನ್ನಾಗಾಗತ್ತೆ, ಊಟಕ್ಕೆ ಸಹ ಸಖತ್ತಾಗಾಗತ್ತೆ. ಅದಕ್ಕೆ ನೋಡಿ, ಇಷ್ಟು ಉಪ್ಪು ಸೇರಿಸಿದ್ದೇನೆ, ನೋಡ್ಕೊಂಡು ಹಾಕಿ. ಮತ್ತು ಜಾಸ್ತಿ ಆದರೆ ಮತ್ತು ಇದು ಆಗ್ತದೆ, ವಾಪಸ್ ವಾಟರ್ ಹಾಕಬೇಕಾಗತ್ತೆ. ಅದಕ್ಕೆ ನಾನು ಫಸ್ಟಿಗೆ ಸ್ವಲ್ಪ ಹಾಕ್ತಾ ಇದ್ದೇನೆ, ಆಮೇಲೆ ಬೇಕಾದರೆ ಲಾಸ್ಟಿಗೆ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಇದು ಚೆನ್ನಾಗಿ ಕುದ್ದ ಮೇಲೆ, ಕುದೀತಾ ಬಂದಿದೆ ಇವಾಗ ಆಲ್ಮೋಸ್ಟು. ಅಂದರೆ ಹಸಿ ವಾಸನೆ ಎಲ್ಲ ಹೋಗಿ ಆದಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡೋಣ. ನೋಡಿ, ನಾನು ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಇವಾಗ ಹಾಕ್ತಾ ಇದ್ದೇನೆ. ಕೊನೆಗೆ ಹಾಕಿದರೆ ಆಯಿತು, ಯಾಕಂದರೆ ಅದು ನಮಗೆ ಜಾಸ್ತಿ ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಈರುಳ್ಳಿ ತುಂಬ ಬೆಂದರೆ ಅದು ಚೆನ್ನಾಗಾಗಲ್ಲ. ಸೊ ಸ್ವಲ್ಪ ಅರೆ ಬರೆ ಬೆಂದರೆ ಸಖತ್ತಾಗಿ ಸೂಪಿಗೆ ಸಖತ್ತಾಗತ್ತೆ. ಹಾಗಾಗಿ ಊಟಕ್ಕೂ ಪರವಾಗಿಲ್ಲ, ಚೆನ್ನಾಗಾಗತ್ತೆ. ನೋಡಿ, ಸೂಪ್ ರೆಡಿಯಾಗಿದೆ, ಸಖತ್ತಾಗತ್ತೆ. ನಾನು ಈರುಳ್ಳಿ ಲಾಸ್ಟಿಗೆ ಯಾಕೆ ಗೊತ್ತಾ ಹಾಕಿದೆ, ಅದು ಕುಡಿಯುವಾಗ, ಸೂಪ್ ಕುಡಿಯುವಾಗ ಕಚ್ಚಲಿಕ್ಕೆ ಸಿಗ್ತದೆ ಸ್ವಲ್ಪ ಹಸಿ ಹಸಿ ಬಿಸಿ ಆದರೆ. ತುಂಬ ಬೆಂದರೆ ಚೆನ್ನಾಗಾಗಲ್ಲ. ಮತ್ತು ಇನ್ನೊಂದೇನೆಂದರೆ, ನಾವು ಮುಂಚಿನ ಕಾಲದಲ್ಲೆಲ್ಲ ಸುಟ್ಟು ತಿಂತಾಯಿದ್ರು. ಅದರಲ್ಲಿ ದೃಷ್ಟಿ, ಕೆಲವರು ಹೇಳ್ತಾರೆ ಸುಟ್ಟು ತಿನ್ನೋದೇ ದೃಷ್ಟಿ ಇದಾಗತ್ತೆ, ಒಳ್ಳೆಯದಾಗತ್ತೆ ಅಂತ. ರುಚಿನೂ ಇರುತ್ತೆ, ಆರೋಗ್ಯನೂ ಚೆನ್ನಾಗಿರತ್ತೆ. ಮುಂಚಿನವಾಗೆಲ್ಲ ಅದಕ್ಕೆ ತಾನೇ ಒಲೆಯಲ್ಲೆಲ್ಲ ಅನ್ನ ಮಾಡಿ ತಿಂತಾಯಿದ್ರು, ಸೌದೆ ಒಲೆಗಳಲ್ಲಿ. ಈಗ ಗ್ಯಾಸ್ ಎಲ್ಲ ಬಂದು ಹೋಗಿದೆ. ಸೊ ನೋಡಿದ್ರಲ್ಲ, ಇದು ತುಂಬಾ ಬ್ಲಡ್ಡಿಗೆ, ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, ಗ್ಲೋಯಿಂಗ್ ಸ್ಕಿನ್ನಿಗೂ ತುಂಬಾ ಒಳ್ಳೆಯದು. ಮಕ್ಕಳಿಗೆಲ್ಲ ಕಫ ಶೀತ ಎಲ್ಲ ಆದರೆ ಈ ಥರ ಪೆಪ್ಪರೆಲ್ಲ ಹಾಕಿಬಿಟ್ಟು ಮಾಡಿಕೊಟ್ರೆ ಎಲ್ಲದಕ್ಕೂ ಒಳ್ಳೆಯದು ತುಂಬಾ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.